ನಾವು ಇಂದು ಹುಬ್ಬಳ್ಳಿಯಲ್ಲಿರುವಂತಹ KEB ಅಂತ ಹೇಳ್ತೇವೆ, ಕರ್ನಾಟಕ ಎಲೆಕ್ಟ್ರಿಸಿಟಿ ಬೋರ್ಡ್. ಇದು ಮೊದಲು ಹುಬ್ಬಳ್ಳಿ ಎಲೆಕ್ಟ್ರಿಕ್ ಸಿಟಿ ಕಂಪನಿ ಅಂತ ಇತ್ತು. ಅಂದರೆ 1925ನೇ ಇಸ್ವಿಯೊಳಗೆ ಸಿದ್ಧಾರೂಢರು ಈ ಎಲೆಕ್ಟ್ರಿಸಿಟಿ ಕಂಪನಿಯನ್ನು ಕಟ್ಟಡ ಕಟ್ಟಲಿಕ್ಕೆ ಬುನಾದಿಗೆ ಅವರು ಬಂದು ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಇದರ ಸಂಪೂರ್ಣ ಮಾಹಿತಿ ಈ ಇಲಾಖೆಯ ಅಧಿಕಾರಿಗಳಾದಂಥ ಮಲ್ಲೂರವರು ಇದನ್ನು ವಿಶದವಾಗಿ ಹೇಳಬೇಕೆಂದು ಅವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ.
1925ರಲ್ಲಿ ಸಿದ್ಧಾರೂಢಜರು ಈ ಒಂದು ಆಗಿನ Hubli electricity supply company limited ಅಂತೇಳಿ ಒಂದು ನಮ್ಮ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟಿಗೆ ಇಲ್ಲಿ ಒಂದು ಜನ್ರೇಟಿಂಗ್ ಸ್ಟೇಷನ್ ಮತ್ತು ಒಂದು ಕಚೇರಿಯನ್ನು ಪ್ರಾರಂಭ ಮಾಡೋರಿದ್ದರು. ಆ ಭಾಗವಾಗಿ 1925ರಲ್ಲಿ ಸಿದ್ಧಾರೂಢ ಅಜ್ಜರು ಈ ಒಂದು ಭೂಮಿ ಶಿಲಾನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು, ಶಂಕುಸ್ಥಾಪನೆಯನ್ನು ನೆರವೇರಿಸಿಕೊಟ್ರು. ಅಲ್ಲಿಂದ ಇಲ್ಲಿವರೆಗೂ ನಾವು ಸುಮಾರು 22ನೇ ಇಸ್ವಿಯವರೆಗೂ 2022ರವರೆಗೂ ನಾವುಗಳು ಸಿದ್ಧಾರೂಢ ಅಜ್ಜನ ಒಂದು ಶಂಕುಸ್ಥಾಪನೆ ಮಾಡಿದಂಥ ಒಂದು ಕಲ್ಲನ್ನು ಅಲ್ಲಿ ಹಳೇ ಆಫೀಸ್ನಲ್ಲಿ ಇಟ್ಟಿದ್ವಿ. ಈಗ ಅದನ್ನು ತಂದು ಈಗ ಹೊಸ ಕಚೇರಿ 2022ರಲ್ಲಿ ಕಚೇರಿ ಪ್ರಾರಂಭ ಆಯಿತು. ಪ್ರಾರಂಭ ಆದ ನಂತರ ಈ ಒಂದು ನಮ್ಮ ಶಂಕುಸ್ಥಾಪನೆ ಮಾಡಿದ ಒಂದು ಕಲ್ಲನ್ನು ಅದನ್ನು ಇಲ್ಲಿ ತಂದು ಈಗ ಹೊಸ ಆಫೀಸ್ನಲ್ಲಿ ನಾವು ಇಟ್ಟು ದಿನಾಲು ದಿನಾಲು ಸಿದ್ಧಾರೂಢ ಅಜ್ಜರ ಮೂರ್ತಿಯನ್ನು ನಾವು ಸ್ಥಾಪಿಸಿ ಅವರ ಒಂದು ಪ್ರತಿಷ್ಠಾಪನೆ ಮಾಡಿ ದಿನಾಲು ಇಲ್ಲಿ ಒಂದು ಪೂಜೆ ಪುನಸ್ಕಾರಗಳನ್ನು ನಮ್ಮ ಎಲ್ಲ ನಮ್ಮ ಅಧಿಕಾರಿಗಳು ಮತ್ತು ಎಲ್ಲ ನೌಕರ ಬಾಂಧವರು ಮತ್ತು ಎಲ್ಲ ನಮ್ಮ ಮಿತ್ರರು ಮತ್ತು ಇಲ್ಲಿ ಈ ಸುತ್ತಮುತ್ತಲ ಇರುವ ಎಲ್ಲ ನಮ್ಮ ನಾಗರಿಕರು ಸಹ ಈ ಒಂದು ಸಿದ್ಧಾರೂಢ ಅಜ್ಜರ ಒಂದು ದಿನಾಲು ದರ್ಶನಕ್ಕೆ ಬರುವಂಥ ಒಂದು ವಾಡಿಕೆ ಈಗ ಪ್ರಾರಂಭವಾಗಿದೆ. ಇದು ನಮಗೆ ಒಂದು ಹೆಮ್ಮೆ ತರುವಂಥ ವಿಷಯ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸಿದ್ಧಾರೂಢ ಅಜ್ಜರ ಅವ್ರು ಶಂಕುಸ್ಥಾಪನೆ ಮಾಡಿದರು ಅಂತ ಕಲ್ಲು ಇಲ್ಲಿ ಹಳೇದಾಗಿ ಇಲ್ಲಿತ್ತು. ಇದನ್ನು ನಾವುಗಳು ಈ ಒಂದು ಹೊಸ ಕಟ್ಟಡವನ್ನು ಕಟ್ಟುವಾಗ ಸದರಿ ಕಾಂಟ್ರಾಕ್ಟ್ರ್ ಅವರು ಏನು ಕಾಂಟ್ರಾಕ್ಟ್ರ್ ಇದ್ರಲ್ಲ, ಅದನ್ನ ಸುಮ್ಮನೆ ಅದು ತೋಡಿ ಅದನ್ನ ಬಿಚ್ಚಿ ಬಿಟ್ಟು ಹಾಕಾಕ ಹೊಟ್ಟಿದ್ರು. ಆ ಸಮಯದಲ್ಲಿ ನಾವೆಲ್ಲ ಸೇರಿ, ನಾವೆಲ್ಲ ನೌಕರ ಬಾಂಧವರ ಅಧಿಕಾರಿಗಳೆಲ್ಲ ಸೇರಿ ಅವರಿಗೆ ನಾವು ವಾರ್ನಿಂಗ್ ಮಾಡಿದ್ವಿ, ಆ ಕಲ್ಲನ್ನು ಯಾವುದೇ ಕಾರಣಕ್ಕೂ ಶಾಶ್ವತವಾಗಿ ಉಳಿಸ್ಬೇಕು, ಅದು ಉಳಿಸಿ ಅದನ್ನು ನಮಗೆ ಮುಂದೆ ಹೊಸ ನಮ್ಮ ಕಟ್ಟಡ ಆದಾಗ ಅದನ್ನು ಅಲ್ಲಿ ಅದನ್ನು ಸ್ಥಾಪನೆ ಮಾಡಬೇಕು ಕಲ್ಲನ್ನು ಅಲ್ಲಿ ಅಂಥೇಳಿ ನಾವು ಅವ್ರಿಗೆ ಬೇಡಿಕೆ ಇಟ್ವಿ. ಆ ಬೇಡಿಕೆಯಂತೆ ಅವರು ನಮಗೆ ಭಾಳಷ್ಟು ಸಹಕಾರ ಕೊಟ್ಟು ಆ ಇರುವಂಥ ಕಾಂಟ್ರಾಕ್ಟ್ರ್ ಅವರು ಬೆಳಗಾವಿನವರು ಅಂತ, ಅವರು ನಮಗೆ ಭಾಳಷ್ಟು ಸಹಕಾರ ಕೊಟ್ಟು ಕಲ್ಲು ಒಂದೇ ಅಲ್ಲ, ಸಿದ್ಧಾರೂಢ ಮೂರ್ತಿನೂ ನಾವು ಮಾಡಬೇಕು, ಮಾಡೋಣ ಅಂಥೇಳಿ ಅವರು ಪಣ ತೊಟ್ಟರು. ಪಣ ತೊಟ್ಟ ಮೇಲೆ ಈ ಕಲ್ಲನ್ನು ತಗೊಂಡುಕೊಂಡು ಹೋಗಿ ನಮ್ಮ ಹಳೆ ಬಿಲ್ಡಿಂಗ್ ಇದೆ ಸರ್, ಅಲ್ಲಿ ಹಳೆ ಬಿಲ್ಡಿಂಗ್ ಇದೆ. ಆ ಬಿಲ್ಡಿಂಗಲ್ಲಿ ಒಯ್ದು ನಾವು 2 ವರ್ಷ, ಸುಮಾರು 2 ವರ್ಷ ಸತತ ನಾವು ದೇವರ ಪೂಜೆ ಮನೆಯಲ್ಲಿ ಹೇಗೆ ಮಾಡ್ತೀವಿ ಹಂಗೆ ಸಿದ್ಧಾರೂಢ ಭಕ್ತಿಯಿಂದ ನಾವು ಪೂಜೆ ಮಾಡಿ ಇವತ್ತು ಆ ಕಲ್ಲನ್ನು ಉಳಿಸ್ಕೊಂಡು ನಾವು ಹೊಸ ಕಟ್ಟಡದಲ್ಲಿ ಅದನ್ನು ಹೊಸದಾಗಿ ನಿರ್ಮಾಣ ಮಾಡಿದ್ದೇವೆ. ಇಲ್ಲಿ ಹಳೇದು ಒಂದು ಕಟ್ಟಡ ಇತ್ತು ನಮ್ಮದು, ನಮ್ಮ ಕಚೇರಿ ಎಲ್ಲ ನಾವು ಇದು ಸಾಮಗ್ರಿ ಸಲಕರಣೆಗಳು ಇಡೋಕೆ ಒಂದು ಇಲ್ಲಿ ಒಂದು ಕಟ್ಟಡ ಇತ್ತು. ಈ ಕಟ್ಟಡವನ್ನು ನಾವು ಕಟ್ಟಡದಲ್ಲಿ ಆ ಏನು ಸಿದ್ಧಾರೂಢ ಅಜ್ಜರ ಶಿಲಾನ್ಯಾಸ ಮಾಡಿರುವಂಥ ಒಂದು ಏನು ಕಲ್ಲಿನ ಮೂರ್ತಿ ಇತ್ತಲ್ಲ, ಅದನ್ನು ಇಲ್ಲಿ ನಾವು ತಂದು ಇಲ್ಲಿ ಇಟ್ಟು ನಾವು ಪೂಜೆ ಮಾಡಲಿಕ್ಕೆ ಅಲ್ಲಿ ಏನು ಕಟ್ಟಡ ಕಟ್ಟುವಂಥ ಕಾಂಟ್ರಾಕ್ಟ್ರಿಗೆ ನಾವು ಒತ್ತಾಯ ಮಾಡಿ, ನೀವು ಯಾವುದೇ ಕಾರಣಕ್ಕೂ ಅದನ್ನು ಮುಕ್ಕು ಮಾಡಲಾರ್ದಂಗೆ ನಮ್ಗೆ ಕೊಟ್ಟರೆ ನಾವು ದಿನಾಲು ಪೂಜೆ ಮಾಡಿ ಹೊಸ ಕಟ್ಟಡಕ್ಕೆ ನಾವು ಸ್ಥಳಾಂತರ ಆದಾಗ ಅದನ್ನು ಅಲ್ಲಿ ನಾವು ಮರುಸ್ಥಾಪನೆ ಮಾಡಿ ಅದನ್ನು ಇದು ಮಾಡ್ಬೇಕಂತೇಳಿ ಅವ್ರಿಗೆ ನಾವು ಒತ್ತಾಯ ಮಾಡಿದಾಗ ಅದು ಒಬ್ಬರ ಕಡೆಯಿಂದ ಒಂದು 10 ಜನನೂ ಎತ್ತಕ್ಕಾಗಿತ್ತು, ಅಷ್ಟು ಅದು ಕಲ್ಲು ಭಾರವಾಗಿತ್ತು. ಆ ಕಲ್ಲನ್ನು ನಾವು ಅವರು ಕಾಂಟ್ರಾಕ್ಟರ್ ಒಪ್ಪಿಕೊಂಡ, ಇಲ್ಲ ನಾನು ಅದನ್ನು ಯಾವುದೇ ಕಾರಣಕ್ಕೂ ಅದನ್ನ ಏನು ಮುಕ್ಕಾಗ್ಲಾರ್ದಂಗೆ ನಾನು ನೀಟಾಗಿ ನಿಮ್ಗೆ ಅಲ್ಲಿ ಇಟ್ಟು ಇಡೋಕೆ ವ್ಯವಸ್ಥೆ ಮಾಡ್ತೇನೆ ಅಂತೇಳಿ ವ್ಯವಸ್ಥೆ ಮಾಡಿಕೊಟ್ಟಾರ. ಅವ್ರಿಗೂ ನಾನು ನಮ್ಮ ಎಲ್ಲ ಅಧಿಕಾರಿಗಳ ಪರವಾಗಿ ಮತ್ತು ನಮ್ಮ ನೌಕರ ಬಾಂಧವರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಅವರು ಅದನ್ನು ನಮ್ಗೆ ಇಟ್ಕೊಟ್ರು. ಇಟ್ಕೊಟ್ಟಾದ್ಮೇಲೆ ನಾವು ದಿನಾಲು ದಿನಾಲು 2 ವರ್ಷವರೆಗೂ ಅದು ಹೊಸ ಕಟ್ಟಡ ಆಗುವವರೆಗೂ ಇಲ್ಲಿ ಸಿದ್ಧಾರೂಢ ಒಂದು ಏನು ಶಿಲಾನ್ಯಾಸ ಮಾಡಿರುವಂಥ ಕಲ್ಲನ್ನು ದಿನಾಲು ಪೂಜೆ ಮಾಡಿ ಅದನ್ನು ನಾವು ಸಂರಕ್ಷಣೆ ಮಾಡಿ ಇವತ್ತಿನ ದಿವಸ ಹೊಸ ಕಟ್ಟಡದಲ್ಲಿ ಅದನ್ನು ನಾವು ಮರುಸ್ಥಾಪನೆ ಮಾಡಿದ್ದೇವೆ ಅಂತೇಳಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ ಸರ್.
ಸಿದ್ಧಾರೂಢ ಮೂರ್ತಿಯನ್ನು ಈ ಹೊಸ ಕಟ್ಟಡದಲ್ಲಿ ಕಟ್ಟಡಕ್ಕೆ ಔಟೆ ಅಂತೇಳಿ ಕಾಂಟ್ರಾಕ್ಟರ್ ಅವರು ತಮ್ಮ ಸ್ವಂತಾಗಿ ಇದನ್ನು ಒಂದು ಮೂರ್ತಿಯನ್ನು ಕೊಡಿಸಿ ಈ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಈಗ ನಾವು ಅದನ್ನು ಮುಂದುವರಿಸ್ಕೊಂಡು ದಿನಾಲು ನಾವು ಸಿದ್ಧಾರೂಢ ಅಜ್ಜರ ಒಂದು ಪೂಜೆ ಪುನಸ್ಕಾರಗಳನ್ನು ನಡೆಸ್ತಾ ಹೋಗ್ತಾ ಇದ್ದೇವೆ. ಇದು ನಮಗೆಲ್ಲರಿಗೂ ಒಳ್ಳೆಯದಾಗಿದೆ ಅಂತೇಳಿ ಹೇಳೋಕ್ಕೆ ಒಂದು ಹೆಮ್ಮೆಯ ವಿಷಯ ಆಗಿದೆ. ಇದ್ರ ಜೊತೆಗೆ ನಮ್ಮ ಎಲ್ಲ ಅಧಿಕಾರಿಗಳು, ನೌಕರ ಬಾಂಧವರು ಮತ್ತು ನಮ್ಮ ಎಲ್ಲ ನಮ್ಮ ಸಂಘ ಸಂಸ್ಥೆ ಎಲ್ಲ ಇವರು ಮತ್ತು ಇಲ್ಲಿ ಇರುವಂಥ ಈ ಭಾಗದಲ್ಲಿರುವಂಥ ಎಲ್ಲ ನಾಗರಿಕರು ಬಂದು ದಿನಾಲು ಈ ಒಂದು ಸಿದ್ಧಾರೂಢ ಅಜ್ಜರ ಮೂರ್ತಿಗೆ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸ್ತಾ ಇದ್ದಾರೆ. ಒಂದು ಇದು ಸಹ ನಮಗೆ ಹೇಳಲಿಕ್ಕೆ ಭಾಳ ಒಂದು ಹೆಮ್ಮೆ ವಿಷಯ ಅಂತೇಳಿ ತಮ್ಮಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.